ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹೆಚ್.ಡಿ ಕೋಟೆ ವಿಜಯಕುಮಾರ್ ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಷಯ ವಿಡಿಯೋದಲ್ಲಿ ಇವತ್ತು ತೊಗೊಬಂದಿದ್ದೀನಿ ಅಂತಂದರೆ, ಒಂದು 5 ಎಕರೆ ಜಾಗಕ್ಕೆ ಬಂದಿದ್ದೀನಿ. ನೋಡಿ, ಇದು ಓಡಾಡೋ ರೋಡ್ ಇದು ಜಾಗದ್ದು. ಇಲ್ಲಿ ಈ ಕಡೆಯಿಂದ ಹೊರಗಡೆ ಹೋದರೆ ಟಾರ್ ರೋಡ್ ಇದೆ. ಒಂದು ಅರ್ಧ ಕಿಲೋಮೀಟ್ರ್ ದೂರ ಟಾರ್ ರೋಡ್ ಇದೆ, ಮೇನ್ ಟಾರ್ ರೋಡು. ಆ ಟಾರ್ ರೋಡಿಂದ ಒಳಗಡೆ ಈ ಥರ ಒಂದು ಚೈನ್ ರೋಡಲ್ಲಿ, ಒಂದು ಚೈನ್ ರೋಡಲ್ಲಿ ಆಲ್ಮೋಸ್ಟ್ ಇದು ಒಂದು 10 ಅಡಿ ರೋಡ್ ಇದೆ ಒಳಗಡೆ ಬರೋವಂಥದ್ದು. ಅದೇ ರೀತಿ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಬಂದರೆ 5 ಎಕರೆ ಜಾಗ ಪಕ್ಕ ದುರಸ್ತಾಗಿ ಬೋರ್ಡಾಗಿ ರಿಜಿಸ್ಟರ್ ರೆಡಿ ಇದೆ, ಏನು ತೊಂದರೆ ಇಲ್ಲ. ರೈಟೆಲ್ಲ ಒಂದು 25 ಲ್ಯಾಕಲ್ಲಿ ಇದ್ದಾರೆ ಇವರು. 25 ಲ್ಯಾಕ್ ಕೊಟ್ಟು ಮಾಡ್ತಾಯಿದ್ದಾರೆ. ಯಾಕಂದರೆ ಪಕ್ಕ ದುರಸ್ತಾಗಿ ಡಾಕ್ಯುಮೆಂಟು ಲೀಗಲ್ ಇರೋದ್ರಿಂದ ಆ ರೈಟಲ್ಲಿ ಇವತ್ತು ಸೇಲ್ ಮಾಡ್ತಾಯಿದ್ದಾರೆ. ನೆಗೆಷಬಲ್ ಇದೆ, ಮಾತುಕತೆ ಕೂತ್ಕೊಂಡ್ರೆ ನೆಗೆಷಬಲ್ ಖಂಡಿತವಾಗ್ಲೂ ಮಾಡಿಸ್ಕೊಡ್ತೀನಿ. ಇದು ಜಾಗ ಎಲ್ಲಿ ಬರುತ್ತೆ ಅಂದರೆ Mysuru district, Saragur taluk, HD Kote rural. ಈ ಲ್ಯಾಂಡ್ಗೆ ಒಂದು 30 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಈ ಲ್ಯಾಂಡ್ಗೆ ಆಲ್ಮೋಸ್ಟು ತುಂಬ ರೂಟ್ಗಳಿದೆ. ಒಂದು ಮೈಸೂರಿಂದ ಒಂದು 60 ಕಿಲೋಮೀಟ್ರ್ ಅಬೋವ್ ಅಲ್ಲಿ ಸಿಗುತ್ತೆ. ಬ್ಯಾಂಗ್ಳೂರಿಂದ ಈ ಲ್ಯಾಂಡ್ಗೆ ಒಂದು 200 ಕಿಲೋಮೀಟ್ರ್ ಆಗುತ್ತೆ. ಇನ್ನು ಆಯಾ ಭಾಗಗಳಿಂದ ಲೆಕ್ಕ ಹಾಕೊಂಡ್ರೆ ಮೈಸೂರಿಗೆ ಎಲ್ಲಿಂದ ಬಂದರೆ ಮೈಸೂರಿಂದ ಆಲ್ಮೋಸ್ಟ್ 60 ಕಿಲೋಮೀಟ್ರ್ ಈ ಲ್ಯಾಂಡು. ಇನ್ನೇನೇ ಬೇರೆ ಮಾಹಿತಿಗಳು ಬೇಕು ಅಂದರೆ ಕಾಲ್ ಮಾಡಿ, ನನ್ನ ನಂಬರ್ ಹಾಕಿರ್ತೀನಿ. ಈ ಥರ ಇದೆ ವಾತಾವರಣ. ಇನ್ನು ಬೇರೆ ಬೇರೆ ಮಾಹಿತಿಗಳೆಲ್ಲ ಕೊಡ್ತೀನಿ ಹೆಂಗೆ ಏನಾಯ್ತಂತ. Red soil, almost red soil ಇದೆ ಈ ಕಡೆ ಎಲ್ಲ, ಏನು ಮಾತಾಡೋಂಗಿಲ್ಲ ಮಣ್ಣು ಬಗ್ಗೆ. ನಮಗೆ ತುಂಬ ಚೆನ್ನಾಗಿದೆ ಮಣ್ಣು ಕೂಡ. ನೋಡಿ, ಇಲ್ಲಿ ತೋರಿಸ್ತೀನಿ ಮಣ್ಣು, ರೆಡ್ ಸಾಯಿಲು ಚೆನ್ನಾಗಿದೆ ಮಣ್ಣು, ಏನು ತೊಂದರೆ ಇಲ್ಲ. ಒಳ್ಳೆ ಬೆಳೆ ಬೆಳಿಬೋದು. ಉಡಿ ಮಣ್ಣು, ತೋಟ ಮಾಡಿಬಿಟ್ರಂತೂ ಸೂಪರಾಗಿರುತ್ತೆ. ನೋಡಿ, ಮಣ್ಣು ಎಷ್ಟು ಸೂಪರಾಗಿದೆ ಗೊತ್ತಾ. ಅಲ್ಲಲ್ಲಿ ಮಧ್ಯ ಮಧ್ಯೆ ಒಂದು ಸ್ವಲ್ಪ ಕಲ್ಲಿದೆ, ಸಣ್ಣ ಪುಟ್ಟ ಕಲ್ಲುಗಳಿದ್ದಾವೆ. ಅದನ್ನೆಲ್ಲ ಆಯಿಸಿ ನೀಟಾಗಿ ತೋಟ ಮಾಡ್ದ ಅಂದರೆ ಒಂದು ಒಳ್ಳೆ ಫ್ಲಾಟು ಮಟ್ಟವಾಗಿದೆ, ಏನು ಮಾತಾಡೋಂಗಿಲ್ಲ. ನೋಡಿ, ಅಲ್ಲಿ ಬೇಲಿ ಕಾಣ್ತಾ ಇದೆ, ಆ ಬೇಲಿಯಿಂದ ಈ ಕಡೆಗೆ ನೋಡಿ, ಈ ಬೇಲಿ ಕಾಣ್ತಾ ಇದೆ, ಈ ಬೇಲಿಯಿಂದ ಈ ಕಡೆಗೆ ಇಲ್ಲೇನು ಲ್ಯಾಂಡ್ ನೋಡಿ, ಅಲ್ಲಿ ದೂರದಲ್ಲಿ ಇಬ್ಬರು ನಿಂತ್ಕೊಂಡು ಮಾತಾಡ್ತಾ ಇದ್ದಾರಲ್ಲ, ಅಲ್ಲಿವರೆಗೂ ಇದೆ ಈ ಜಾಗ. ಒಂದು 4 ಸ್ಟೆಪ್ಪು ಜಾಗ ಇರೋಂಥದ್ದು, 5 ಎಕರೆ 7 ಗುಂಟೆ ಜಾಗ ಇದು ಟೋಟಲ್ಲು. ಏನು ವ್ಯವಸಾಯ ಮಾಡಿಲ್ಲ ಈ ಸರಿ, ಸೇಲ್ಗಿಟ್ಟಿರೋದ್ರಿಂದ. ಬೇರೆಯವ್ರಿಗೆ ವ್ಯವಸಾಯ ಮಾಡೋಕೆ ಕೊಟ್ಬಿಟ್ರೆ ಸೇಲ್ ಮಾಡೋಕ್ಕಾಗಲ್ಲ ಭೂಮಿ, ಹಾಗಾಗಿ ಹಾಗೆ ಇಟ್ಟಿದ್ದಾರೆ. ಇವತ್ತೆಲ್ಲ ನಾಳೆ ಬೇಗ ಸೇಲಾಗಿ ಹೋಗುತ್ತೆ. ತುಂಬ ಕಡಿಮೆಗೆ ಇರೋಂಥದ್ದು ರೈಟ್ ಇದು. ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ಭೂಮಿ ತೋರಿಸ್ಕೊಡ್ತೀನಿ. ಅಣ್ಣ, ಹೆಚ್.ಡಿ ಕೋಟೆ. ಹಾಂ, ಅವರು ಒಬ್ಬರು ಬರ್ಗಿಯವರು, ಇನ್ನೊಬ್ಬರು ನಮ್ಮ ಬೈಯರು ಗದ್ಗೆ.
ಹಾಂ, ಕಪ್ ಶರ್ಟ್ ಅವರು ಬರ್ಗಿಯವರು, ಅವರು ನಮ್ಮ ಜಮೀನು ತಗೊಳಕ್ಕೆ ಬಂದಿರೋದು.
ಹಾಂ, ಇವರು ಹೌದಾ?
ಹಾಂ, ಏನು ಹೆಂಗೆ ಜಮೀನಿದು, ಏನು ಸಮಾಚಾರ?
ಹ್ಞೂ. ಏ ರೈಟ್ ಗೀಟ್ ನಮ್ಗೆ ಗೊತ್ತಿಲ್ಲ, ಬಿಟ್ಲೆ ಕೊಟ್ಬಿಡ್ತಾರ ಅವರು.
ಕೊಟ್ಬಿಡ್ತಾರೆ ಒಟ್ಟಲ್ಲೇ, ಇಟ್ಟವ್ರೆ, ಸೇಲ್ಗೆ ಇಟ್ಟವ್ರೆ.
ಆ ಥರ. ಹಾಂ, ಅಡ್ವರ್ಟೈಸ್ನು ಕೊಟ್ಟರಲ್ಲ, ಪೇಪರ್ಲು ಕೊಟ್ಟರಲ್ಲ ನೋಡಿ, ಪ್ರಜಾವಾಣಿಲಿ ಕೊಟ್ಟರ.
ಹಾಂ, ಪೇಪರ್ಲು ಕೊಟ್ಟವ್ರಾ? ಹಾಂ, ಏನು ತಕರಾರಿಲ್ಲ, ಏನು ತೊಂದರೆ ಇಲ್ಲ.
ಏನಿಲ್ಲ, ರೋಡ್ ಐತೆ.
ಹಾಂ, ಎಷ್ಟು ಒಂದು 10 ಅಡಿ ರೋಡಲ್ಲಿ ಅದು?
ಹಾಂ, ತಳಿ ರೋಡ್
10 ಅಡಿ ರೋಡ್ ಬರ್ತದೆ.
ಅಲ್ಲೂ ಬರ್ಬೋದು, ಆ ಕಡೆಯಿಂದ ಹಂಗೆ ಹಂಗೆ ಬರ್ತಾ ಆಗೋದು ಥರ ರೋಡ್.
ಹಾಂ, ಹೌದಾ?
ಹ್ಞೂ ಹ್ಞೂ, ಆ ಕಡೆಯಿಂದ ಮೇನ್ ರೋಡ್ದಲ್ಲ ಅದು, ಆ ದೊಡ್ಡ ರೋಡ್ ಅಲ್ಲೋಗಿ ಆ ಕಡೆ ಹೋಗ್ಬರ್ತದೆ.
ಆ ಕಡೆಯಿಂದನೂ ಬರ್ಬೋದಾ? ಹಾಂ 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 ಹಾಂ. ಓ, ಅಲ್ಲೊಂದು ರೋಡು. ಹಾಂ ಹಾಂ, ಓಕೆ ಓಕೆ ಓಕೆ. ಹಾಂ, ಓ, ಎರಡು ರೋಡು ಅಲ್ಲಿಂದ ಚೆನ್ನಾಗೇ ಇರ್ಬೋದಲ್ವ ಆಲ್ಮೋಸ್ಟ್?
ಅಲ್ಲಿಂದ ಬರ್ತಾ ಪುನಃ ಬಡಲ್ಪುರದ ರೋಡ್ಗಿಂದ ಬಂದ್ರು ಆ ಕಡೆಯಿಂದ ಬಂದು ಹಿಂಗೆ ಬರ್ತಾ.
ಹೌದಾ? ಇಲ್ಲಿ ಆಲ್ಮೋಸ್ಟ್ ಚೆನ್ನಾಗಿರ್ಬೋದಲ್ವ?
ಹಾಂ, ಚೆನ್ನಾಗದ ರೋಡ್, ಗಾಡಿ ಗಿಡಿ ಎಲ್ಲ ರೋಡು ಎಲ್ಲ.
ಈ ಕಡೆಯಿಂದ ಬಂದರೆ ಚೆನ್ನಾಗದೆ. ಹಾಂ, ಸರಿ ಸರಿ ಸರಿ.
ಮೈಸೂರಲ್ಲಿ ತಗೊಂಡು ಅಲ್ಲಿ
ಹೌದಾ, ಮೈಸೂರವರೆಲ್ಲ ತಗೊಂಡಾರ ಆ ಕಡೆ?
ಆ ಕಡೆ ತಗೊಂಡಾರ.
ಸರಿ ಸರಿ. ಏನು ರೇಟ್ ನಡೀತಿದೆ ಅಣ್ಣ ಈ ಕಡೆ ಎಲ್ಲ?
ರೈಟ್ ಏನು ಗೊತ್ತಿಲ್ಲಕಪ್ಪ ಅವರು, ಸುಮ್ಮನೆ ನಾವು ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಞೂ, ಸರಿ ಸರಿ ಅಣ್ಣ, ಆಯಿತು, ಒಳ್ಳೇದಾಯಿತು, ಏನು ತೊಂದರೆ ಇಲ್ಲ.
ನಾವು ಒತ್ತುವರಿ ಹೊಲ್ದವರು ಈ ಕಡೆ.
ಹಾಂ ಹಾಂ, ಹೌದಾ? ಸರಿ ಸರಿ ಸರಿ. ನಿಮ್ದು ಎಷ್ಟು ಎಕರೆ ಐತೆ?
ನಮ್ಮದೊಂದು 10 ಎಕರೆ ಆಯ್ತಾ.
10 ಎಕರೆ ಐತಾ?
ಹ್ಞೂ,
ಸರಿ. ಓ, ಇದು ಜನರಲ್ ಇವ್ರು ಏನು ಕ್ಯಾಸ್ಟ್ ಬರ್ತಾರೆ?
ಇದು
ಕುರುಬ್ಗೌಡಸ್ ಬರ್ತಾರಾ? ಸರಿ ಸರಿ, ಆಯಿತು ಅಣ್ಣ, ಆಯ್ತು ಅಣ್ಣ, ಗೊತ್ತಾಯ್ತು.
ನಮ್ಮದು ಕೆಸಿಗಳ ಭಾರಿ ಕಷ್ಟ.
ಹೌದು ಹೌದು ಹೌದು, ಸರಿ ಸರಿ.
ನಿಮಗೇನು ಕಮಿಷನ್ ತಾನೆ?
ಹೌದು ಹೌದು, ಹೇಳಿ.
ಹಾಂ, ಎಕರೆಗೆ ಎಷ್ಟು ಅಂತಾನ?
ಹೌದು. ಹಾಂ, ಅದೇ ಇಲ್ಲ, ಇದು ಲಕ್ಷಕ್ಕಿಷ್ಟು ಅಂತ, ಲಕ್ಷಕ್ಕಿಷ್ಟು ಅಂತ.
ಲಕ್ಷ. ಹಾಂ, ಲಕ್ಷ. ಹ್ಞೂ ಹ್ಞೂ ಹೋಗಿ ತಗೊಂಡ್ರೆ ನಿಮ್ಗೆಲ್ಲ ಗೊತ್ತಿಗಾಡ ನಿಮ್ಗೆಲ್ಲ.
ಅಯ್ಯ, 2% ಎಲ್ಲ ಮಾಡ್ತಾಯಿದ್ದೀವಿ. ಏನೋ ಒಂದು ವ್ಯವಹಾರ ಮಾಡಿದ್ರೆ ಸಾಕು ಅಣ್ಣ, ಏನಿಲ್ಲ ಅಷ್ಟು.
ಯಾವ ಪುಕ್ಷಟಿ ಕೊಟ್ಟನವ ಒದ್ದಾಡ್ಕ ಮಾಡ್ಬೋದು ಇವಾಗ ಬರ್ಬೋದು ಕೆಲವೇ.
ಅದೇ ಕ್ಲೀನಾಗಿ ಒಂದು ವ್ಯವಹಾರ ಮಾಡಿ ನೀಟಾಗಿ ಮಾಡಿ. ಹಾಂ
ನೀವು ಕೋಟೆನಿಯಾ?
ಹಾಂ, ನಾನು ಕೋಟೆನೇ. ಹ್ಞೂ, ಹಾಂ, ಹೌದು, ಮಾಮೂಲಿ ಇಲ್ಲಿರ್ತೀನಿ.
ನಿಮಗೆ ಮಾಮೂಲಿ ಇರೋದು ಕೇರಳ ಸಹ, ಕೇರಳನ
ಹಾಂ, ಇಲ್ಲ ಇಲ್ಲ, ಅವರು ಹಿಂದೂಗಳೇ.
ಹಿಂದೂಗಳು.
ಹ್ಞೂ,
ಮತ್ತೆ ಈಗ ಬೇರೆ ಮಾತಾಡ್ತಾ ಇದ್ರ ಯಾವ ಕೇರಳ ಮಾತು ಮಾತಾಡ್ತಾ ಇದ್ದೀರಪ್ಪ?
ಬೇರೆ ಯಾವ ಮಾತಾಡ್ತಿದ್ರು? ಹಾಂ ಹಾಂ, ಇಲ್ಲ ಇಲ್ಲ, ಹಿಂದೂಗಳೇ ಹಿಂದೂಗಳೇ ಹಿಂದೂಗಳೇ, ಎಲ್ಲ ಹಿಂದೂಗಳೇ, ನಾವು 3 ಜನನೂ ಹಿಂದೂಗಳೇ.
ಶುಂಠಿಯವ್ರು ಮಾತಾಡ್ತಾರೆ ನೋಡಿ, ಆ ಥರ ಮತ್ತೆ ಹಿಂದೂಗಳಿಯಾ? ಹಾಂ, ಸರಿ ಸರಿ.
ಹಾಂ,
5 ಎಕರೆ ಇದು ಟೋಟಲ್.
5 ಎಕರೆ. ಹಾಂ, ಅದಕ್ಕೆ ನಮ್ಮ ಮಲ್ಲಿಕಣ್ಣ ಅವರು ಸ್ವಲ್ಪ ಬರ್ಗಿಯವ್ರಲ್ವಾ, ಅವ್ರನ್ನ ಹಾಂ, ಅವ್ರು ಕರೆಸ್ಕೊಂಡೆ, ಹಂಗೆ ಏನಿದೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ.
ಹಾಂ ಹಾಂ, ಈ ಕಡೆ ಇವರು ಬರ್ಗೆಯವರು.
ಸರಿ ಅಣ್ಣ, ಆಯಿತು. ಹಾಂ, ಬರ್ತೀನಿ ರೀ. ನೋಡಿ ಸರ್, ಈ ಥರ ಈಗಿದೆ ಲ್ಯಾಂಡು. ಏನು ಬೇರೆ ಥರ ಮಾಹಿತಿಗಳೆಲ್ಲ ಏನೂ ಇಲ್ಲ ಇದರಲ್ಲಿ, ಕೆಟ್ಟದಾಗಿ. ಪ್ಯೂರ್ ಜಿನಿಯನ್ ಆಗಿ ಇಲ್ಲಿ ಅಕ್ಕಪಕ್ಕ ಲೋಕಲ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ, ತಗೋಬೋದು ಜಮೀನು. ರೈಟಲ್ಲೆಲ್ಲ ಓನರ್ ಏನು ಸೇಲ್ ಮಾಡ್ತಾರೆ ಆ ಥರ ಮಾತ್ರ ನಮ್ಗೆ ಗೊತ್ತು. ಇನ್ನು ಅಕ್ಕಪಕ್ಕದಲ್ಲಿ ಏನು ರೈಟ್ ಗೊತ್ತಿಲ್ಲ ನಮಗೆ ಅಂತ ಹೇಳ್ತಿದ್ದಾರೆ. ಮತ್ತು ಬೇರೆಯವರೆಲ್ಲ ಆ ಕಡೆ ಬಂದು ಲ್ಯಾಂಡ್ ಕೊಂಡವ್ರಂತ ಹೊರಗಡೆಯಿಂದ ಬಂದು ಮೈಸೂರು ಬ್ಯಾಂಗ್ಳೂರು ಕಡೆಯಿಂದೆಲ್ಲ ಲೋಕಲ್ ಹೇಳಿದ್ರು ಇಲ್ಲಿ. ಮತ್ತು ಈಗಿದೆ ಲ್ಯಾಂಡು 1/2 ಎಕರೆ ನೋಡಿ, ಅವ್ರು ನಿಂತಿದ್ದಾರೆ ನೋಡಿ, ಅಲ್ಲಿ ಗಂಟೆ ಬರುತ್ತೆ ಪೂರ್ತಿ 5 ಎಕರೆ 7 ಗುಂಟೆ. ನೋಡಿ, ಯಾರೇ ಇಂಟ್ರೆಸ್ಟ್ ಇದ್ದರೂ ಕಾಲ್ ಮಾಡಿ, ನಾನು ನಂಬರ್ ಹಾಕಿರ್ತೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thanks so much, thanks a lot, bye.
ಮಕ್ಕಳು 3 ಜನ ಗಂಡ್ಮಕ್ಳು, 3 ಜನ ಈಗ ರೀಸೆಂಟ್ ಒಂದು.
ತುಂಬ ಚೆನ್ನಾಗಿದೆ, ಮಟ್ಟವಾಗಿದೆ ಭೂಮಿ, ಏನು ಮಾತಾಡೋಂಗಿಲ್ಲ ಭೂಮಿ ಬಗ್ಗೆ. ಹಿಂಗೆ ಸಾಲು ಕಟ್ಟಿ ನೀರು ಹಾಯಿಸ್ಬಿಟ್ಟ ಅಂದರೆ ಸಾಲಾಗಿ ನೀರು ಬಂದ್ಬಿಡ್ತದೆ ಜಮೀನಲ್ಲಿ, ಅಷ್ಟು ಸಮತಟ್ಟವಾಗಿದೆ ಭೂಮಿ, ಏನು ಮಾತಾಡೋಂಗಿಲ್ಲ.
ಎಲ್ಲಿ ಬಂದಿದೆ ಯಾಕೆ?
ಹಾಂ.
ಹಿಂಗೆ ಹೋಗೋಣ, ಹಿಂಗೆ ಎರಡು ಕಡೆ ರಸ್ತೆ ತೋರಿಸಿ ನೋಡ್ಕೊಳ್ಳಿ.
ಹಾಂ.